ನಾನು ಹಾಸನಾಂಬೆ ದೇವಿನಲ್ಲಿ ಪ್ರಾರ್ಥನೆ ಮಾಡೋದು ಮತ್ತೆ ಸಿದ್ದೇಶ್ವರ ಸ್ವಾಮಿನಲ್ಲಿ ಪ್ರಾರ್ಥನೆ ಮಾಡೋದು, ಮುಂದಿನ ವರ್ಷ ಈ ರೀತಿ ಆಗದೆ ರೀತಿಯಲ್ಲಿ, ಬೆಳೆ ಹಾನಿ ಆಗದೆ ರೀತಿಯಲ್ಲಿ ನಮ್ಮ ರೈತರನ್ನ, ರಾಜ್ಯದ ರೈತರನ್ನ ಕಾಪಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಈ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಡೀತದೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಐದು ದಿನಗಳು ಪ್ರಾರಂಭ ಆಗಿ ಐದು ದಿನಗಳಾಗಿದೆ. ದರ್ಶನ ಪ್ರಾರಂಭ ಆಗಿ ಐದು ದಿನಗಳಾಗಿದೆ. ನಾಡಿನಾದ್ಯಂತ ಭಕ್ತರು ಬರ್ತಾ ಇದ್ದಾರೆ. ಈ ಸಾರಿ ವಿಶೇಷ ಏನಪ್ಪಾ ಅಂದ್ರೆ, Krishna Byregowda district incharge minister ಆದ್ಮೇಲೆ ಹೆಚ್ಚು ಸುಗಮವಾಗಿ ಭಕ್ತರು ದರ್ಶನವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸುಗಮವಾಗಿ ಆಗ್ಬೇಕು ಅಂತೇಳಿ, ಯಾಕಂದ್ರೆ ಬಹಳ ದೂರದಿಂದ ಬರ್ತಕ್ಕಂಥ ಭಕ್ತರಿಗೆ ದರ್ಶನ ಆಗ್ಬೇಕು, ದರ್ಶನ ಸಿಗಬೇಕು. ಅದಕ್ಕೋಸ್ಕರ ಈ ಶಕ್ತಿ ದೇವತೆ ಹಾಸನಾಂಬೆ ಮತ್ತೆ ಸಿದ್ದೇಶ್ವರ ಸ್ವಾಮಿ ಇವರಿಬ್ಬರದು ದರ್ಶನ ಆಗ್ಬೇಕು. ಜನಗಳಿಗೆ, ಬಂದವರಿಗೆ ನಿರಾಶೆಯಿಂದ ಹೋಗ್ಬಾರ್ದು, ವಾಪಸ್ ಹೋಗ್ಬಾರ್ದು. ಅದರಿಂದ ಆ ದರ್ಶನ ಆಗ್ಲಿ ಅಂತೇಳಿ ಈ ಸಾರಿ ವ್ಯವಸ್ಥಿತವಾಗಿ ಜಿಲ್ಲಾಡಳಿತ, ನಮ್ಮ ಜನಪ್ರತಿನಿಧಿಗಳು, ಇವರೆಲ್ಲರೂ ಜನಪ್ರತಿನಿಧಿಗಳು ಮತ್ತು ಇತರೆ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತೆ ಬೇರೆ ಪಕ್ಷದ ಕಾರ್ಯಕರ್ತರು, ಬೇರೆ ಪಕ್ಷದ ಜನಪ್ರತಿನಿಧಿಗಳು ಅವರೆಲ್ಲರೂ ಕೂಡ ಸಹ ಸಹಕಾರ ಮಾಡಿದ್ದಾರೆ. ಅವರೆಲ್ರಿಗೂ ಜಿಲ್ಲಾಡಳಿತಕ್ಕೆ, ಕೃಷ್ಣ ಬೈರೇಗೌಡರಿಗೆ ಮತ್ತು ಶಿವಲಿಂಗೇಗೌಡರಿಗೆ, ಶ್ರೇಯಸ್ಸಿಗೆ ಮತ್ತು ಎಲ್ಲ ಪಕ್ಷದ ಶಾಸಕರುಗಳಿಗೆ, ಲೋಕಸಭಾ ಸದಸ್ಯರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರ ಸಹಕಾರ, ಬೆಂಬಲ ಇರೋದ್ರಿಂದಲೇ ಇಷ್ಟೊಂದು ಅಚ್ಚುಕಟ್ಟಾಗಿ ಆಗಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಅದರಿಂದ ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ನಾನು ಹಾಸನ
ದೇವಿ ಹಾಸನಾಂಬ ದೇವಿನಲ್ಲಿ ಪ್ರಾರ್ಥನೆ ಮಾಡೋದು ಅಂದರೆ
ಮಾಡೋದೇನಪ್ಪ ಮತ್ತು ಸಿದ್ದೇಶ್ವರ ಅಂತಂದ್ರೆ, ಈ ಈ ರಾಜ್ಯದ ಜನರಿಗೆ ಒಳ್ಳೇದು ಮಾಡಲಿ, ಅವ್ರಿಗೆ ಆಯುಷ್ ಆರೋಗ್ಯಗಳನ್ನು ಕೊಡಲಿ,
ಸ್ವಾಮಿನಲ್ಲಿ ಪ್ರಾರ್ಥನೆ ಮಾಡೋದೇನಪ್ಪ.
ಆ, ನೆಮ್ಮದಿ ಶಾಂತಿಯನ್ನು ಕೊಡ್ಲಿ. ಮತ್ತೆ ಸಮಾಜದಲ್ಲಿ ಎಲ್ಲರೂ ಕೂಡ ಮನುಷ್ಯರಂತೆ ಬಾಳ್ತಕ್ಕಂಥ, ಪರಸ್ಪರ ಪ್ರೀತಿಯಿಂದ ಸೌಹಾರ್ದತೆಯಿಂದ ಬಾಳ್ತಕ್ಕಂಥ, ಯಾಕಂದ್ರೆ ನಮ್ದು ಮನುಷ್ಯ ಸಮಾಜ. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ಯಾವುದೇ ಕಾರಣಕ್ಕೆ ದ್ವೇಷಿಸಬಾರದು. ಇದನ್ನೇ ಎಲ್ಲ ಧರ್ಮಗಳು ಹೇಳೋದು, ಎಲ್ಲ ದೇವರುಗಳು ಹೇಳೋದು, ಎಲ್ಲ ದೇವತೆಗಳು ಕೂಡ ಇದನ್ನೇ ಹೇಳ್ತಾರೆ. ಅದರಿಂದ ಎಲ್ರಿಗೂ ನೆಮ್ಮದಿಯಿಂದ ಶಾಂತಿಯಿಂದ, ಕುವೆಂಪು ಅವರು ಹೇಳಿದ್ರಲ್ಲ, ಆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಲಿ ಅಂತ ಬುದ್ಧಿಯನ್ನ ಎಲ್ರಿಗೂ ಕೊಡ್ಲಿ ಅಂತ ಹೇಳಿ ದೇವ್ ದೇವರನ್ನ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಇವತ್ತು ದರ್ಶನ ಮಾಡಿದ್ದೀನಿ. ಅದರಿಂದ ನನಗೂ ಒಳ್ಳೇದಾಗ್ಲಿ, ನಮ್ಮ ಮಂತ್ರಿ ಸರ್ಕಾರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಮಂತ್ರಿಗಳಿಗೆ ಒಳ್ಳೇದಾಗ್ಲಿ, ನಮ್ಮ ಎಂ ಎಲ್ ಎಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ, ನಮ್ಮ ಲೋಕಸಭಾ ಸದಸ್ಯರಿಗೆ ಒಳ್ಳೇದಾಗ್ಲಿ, ಎಲ್ಲ ಇಡೀ ಏಳು ಕೋಟಿ ಜನರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Sir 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 sir
sir, ಈಗ ಪ್ರತಿ ಪ್ರತಿ ವರ್ಷ
sir ಈಗ
ಇದೇ ವಿಶೇಷ, ಎಲ್ರಿಗೂ ಒಳ್ಳೇದು ಮಾಡಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.
ಸರ್ ಈಗ
ಸರ್ ಈಗ ಸರ್ ಇಲ್ಲಿ ಭಾಗದ ಈ ಸುತ್ತಮುತ್ತ ಭಾಗದಲ್ಲಿ ಈಗ ಹೊರಗಡೆಯಿಂದ ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಒಳ್ಳೆ ಇದಾಗ್ತಾ ಇದೆ, ದರ್ಶನ ಆಗ್ತಾ ಇದೆ.
ಹಾ.
ಆದ್ರೆ ಒಂದಷ್ಟು ಜನಕ್ಕೆ ಅದು ಶಾಪ ಅಂತ ಆಗ್ಬಿಟ್ಟಿದೆ. ಯಾಕೆಂದ್ರೆ ಆ ಸುತ್ತ ಮನೆಗಳು, ಅಂಗಡಿ ಮಟ್ಟಗಳು ಎಲ್ಲ ಬಂದಾಗ್ಬಿಡುತ್ತೆ ಸರ್ ಒಂದು ತಿಂಗಳು. ಹಾಗಾಗಿ ಪರ್ಮನೆಂಟ್ ಸೊಲ್ಯೂಷನ್ಗೆ ಏನಾದ್ರು ಪ್ಯಾಕೇಜ್ ಘೋಷಣೆ ಮಾಡಿ ಅನ್ನೋದು ನಮ್ಮ ಅಲ್ಲ ಹಾಸನಾಂಬಕ್ಕೆ ಅಂತ ಅಲ್ಲಲ್ಲ ಇದು
ಏನ್ ಪ್ಯಾಕೇಜ್, ಏನ್ ಮಾಡ್ಬೇಕು? ನಿನ್ ನಿನ್ ಸಲಹೆ ಏನಪ್ಪ ಅಲ್ಲಿ? ನಿನ್ ಸಲಹೆ ಏನಯ್ಯ?
ಯಾಕೆಂದ್ರೆ ಕಿರಿದಾಗಿದೆ,
ಆ?
ಸರ್ ಈಗ ಅಲ್ಲಿರ್ತಕ್ಕಂಥ ಮನೆಗಳ ಲ್ಯಾಂಡ್ ಅಕ್ವಿಷನ್
ವಿಸ್ತಾರ ಮಾಡ್ಬೇಕು, ಕಿರಿದಾಗಿದೆ ಸುತ್ತ.
ಅದು ಪರಿಶೀಲನೆ ಮಾಡೋಣ.
ಮಾಡಬೇಕು.
ಈಗ ಭಕ್ತಾದಿಗಳಿಗೆ ತೊಂದರೆ ಆದ್ರೆ ಅವ್ರಿಗೆ ತೊಂದರೆ ತಪ್ಪಿಸ್ಲಿಕ್ಕೆ ಏನ್ ಕ್ರಮ ತಗೋಬೇಕು, ಆ ಕ್ರಮ ಏನೆಲ್ಲ ಕೂಡ ನಮ್ಮ ಸರ್ಕಾರ ತಗೊಳ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ
ಸರ್, ಈಗ ಹಾಸನಾಂಬೆ ಪ್ರತಿ ವರ್ಷ ಇಪ್ಪತ್ತು ಲಕ್ಷ ಇತ್ತು, ಸಲ ಸಲ ಹೆಚ್ಚಾಗ್ತಾ ಇದೆ. ಬಜೆಟ್ನಲ್ಲಿ ಹಾಸನಾಂಬ ಉತ್ಸವ ಸಂಬಂಧಪಟ್ಟಾಗೆ ಪ್ರತ್ಯೇಕ ಬಜೆಟ್ನಲ್ಲಿ ಏನಾದರೂ ಹೆಚ್ಚುವರಿ ಅನುದಾನಕ್ಕೆ ಪ್ರಸ್ತಾವ
ಕೊಡೋಣ. ಅಗತ್ಯ ಇದ್ರೆ ಹೆಚ್ಚು ಅನುದಾನ ಕೊಡ್ಲಿಕ್ಕೆ
ಅಲ್ಲ, ಖಂಡಿತ ಇದೆ ಸರ್.
ಇಲ್ಲ, ಇಲ್ಲಿದೆ ದುಡ್ಡು ದುಡ್ಡಿದೆ ದೇವಸ್ಥಾನ, ದುಡ್ಡಿದೆ ದೇವಸ್ಥಾನದಲ್ಲಿ, ದುಡ್ಡೆಲ್ಲ ಬೇಕಾದ್ರೆ.
ನಮ್ಮ ಸರ್ಕಾರ ಹಿಂದೆ ಬೀಳಲ್ಲ. ಆಮೇಲೆ ಈ ದೇವಸ್ಥಾನದಲ್ಲೇ ಭಕ್ತರು ಕೊಡ್ತಕ್ಕಂಥ ಕಾಣಿಕೆಯಿಂದ ಫಂಡ್ ಇದೆ.
ಹಾ ಸರ್, ಅದು ಇವು ಉಪಯೋಗ ಆಗ್ತಾ ಇಲ್ಲ ಸರ್.
ಉಪಯೋಗ ಆಗ್ತಾ ಇಲ್ಲ.
ಉಪಯೋಗ ಮಾಡೋಣ,
ಅಲ್ಲ, ಸ್ಪೆಷಲ್ ಪ್ಯಾಕೇಜ್ ಏನಾದ್ರು ಮಾಡಿ ಸರ್ ಬಜೆಟ್ ಅಲ್ಲಿ.
ನೋಡೋಣ. ಈಗ
ಕಳೆದ ಬಾರಿನೂ ಹೇಳಿದ್ರಿ ನೀವು.
ಪರಿಶೀಲನೆ ಮಾಡಿ ಜಿಲ್ಲಾಡಳಿತ ಕೇಳೋಣ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಕೇಳೋಣ, ಏನ್ ಮಾಡಬೇಕು ಅಂತ ಹೇಳ್ತಾರೆ, ಅದು ಮಾಡೋಣ.
ಇಲ್ಲೇ ಆಗೋದು, ಇನ್ನೆಲ್ಗೂ ಇಲ್ಲ, ಎಲ್ಗೂ ಇಲ್ಲ ರೀ. ಒಂದು ಪೈಸಾ ಹೋಗಲ್ಲ, ಅಕೌಂಟಲ್ಲೇ ಇದೆಯಲ್ಲ.
ಅದು ಆಡಿಯೋ ಬರ್ಲಿಲ್ಲ ಸರ್, ರಿಪೀಟ್ ಮಾಡಿ ಸರ್.
ಏನು
ಸಪ್ರೇಟ್ ಆಗಿ ಬಜೆಟ್ ಅಲ್ಲಿ ಒಂದಷ್ಟು ಇಡೋದಕ್ಕೆ ನೀವೊಂದು.
ಆಯ್ತು, ನೋಡೋಣ.